Kushtagi taluka Hiremannapura ಗ್ರಾಮದಲ್ಲಿ ಲಿಂಗೈಕ್ಯ ಪರಮಪೂಜ್ಯ ಶ್ರೀ ಶಂಕರಲಿಂಗ ಗುರುವರ್ಯರ 41ನೇ ಪುಣ್ಯತಿಥಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಇಂದು ಬುಧವಾರ 3-4-2025ರಂದು ಕುಷ್ಟಗಿ ನಗರದ ಮದ್ದಾನಿ ಹಿರೇಮಠದ ಶ್ರೀ ಕರಿಬಸವ ಶಿವಾಚಾರ್ಯರು ಹಾಗೂ ಹಿರೇಮನ್ನಾಪುರದ ಶ್ರೀ ಮಲ್ಲಯ್ಯ ತಾತನವರು ಶ್ರೀ ಗುರುಶಂಕರಲಿಂಗ ಶಿವಯೋಗಿಗಳ ಪುರಾಣದ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು ಹಾಗೂ ಗೋಮಾತೆ ಪೂಜೆ ಮಾಡುವುದರ ಮೂಲಕ ಶ್ರೀ ಶಿವಯೋಗಿಗಳ ಪುರಾಣವನ್ನು ಪ್ರಾರಂಭಿಸಲಾಯಿತು. ಇದೇ ವೇಳೆ ಶ್ರೀ ಗುರುಶಂಕರಲಿಂಗ ಮಠ ಹಿರೇಮನ್ನಾಪುರದ ಗೌರವಾಧ್ಯಕ್ಷರಾದ ಹಾಗೂ ಧರ್ಮಾಧಿಕಾರಿಗಳಾದ ಬಾಲಚಂದ್ರಪ್ಪನವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ವಿಜಯಸ್ವಾಮಿಗಳು, ವೀರಯ್ಯ ಸ್ವಾಮಿಗಳು, ಪ್ಯಾಟಯ್ಯ ಸ್ವಾಮಿಗಳು ಹಾಗೂ ಶಿವಾನಂದ ಗುರುಗಳು ಸೇರಿದಂತೆ ಇತರರಿದ್ದರು. Bhimsen Rao Kulkarni, GM News, Kushtagi.
ಗುಡಿಯ ಗಂಟೆಯಲ್ಲಿ ಮಂತ್ರಘೋಷದಲ್ಲಿ ದೇವರು ತುಂಬಿರುವ, ಗುಡಿಯ ಗಂಟೆಯಲ್ಲಿ ಮಂತ್ರಘೋಷದಲ್ಲಿ ದೇವರು ತುಂಬಿರುವ, ಚಲುವ ತುಂಬಿರುವ ಒಲವ ಮಾತಿನ, ಚಲುವ ತುಂಬಿರುವ ಒಲವ ಮಾತಿನಲ್ಲಿ ದೇವರು ಕುಳಿತಿರುವ, ದೇವರು ಇರುವನೋ ಇಲ್ಲವೋ ಎಂಬುದು, ದೇವರು ಇರುವನೋ ಇಲ್ಲವೋ ಎಂಬುದು ಯಾರನ್ನು ಕೇಳುವೆಯೋ? ಅವರನ್ನು ಇವರನ್ನು ಕೇಳುವುದ್ಯಾಕೋ ಮನದಲ್ಲಿ ನೀ ಕೇಳೋ. ತಾಯಿ ಮಡಿಲಲ್ಲಿ ಗುರುವಿನಡಿಯಲ್ಲಿ ದೇವರು ತುಂಬಿರುವ, ತಾಯಿ ಮಡಿಲಲ್ಲಿ ಗುರುವಿನಡಿಯಲ್ಲಿ ದೇವರು ತುಂಬಿರುವ, ಅನೂರೇನು ತೃಣ ಕಾಷ್ಟಗಳಲ್ಲಿ, ಅನೂರೇನು ತೃಣ ಕಾಷ್ಟಗಳಲ್ಲಿ ದೇವರು ಕುಳಿತಿರುವ, ದೇವರು ಇರುವನು ಇಲ್ಲವೋ ಎಂಬುದು, ದೇವರು ಇರುವನು ಇಲ್ಲವೋ ಎಂಬುದು, ದೇವರು ಇರುವನು ಇಲ್ಲವೋ ಎಂಬುದು ಯಾರನ್ನು ಕೇಳುವೆಯೋ? ಅವರನ್ನು ಇವರನ್ನು ಕೇಳುವುದ್ಯಾಕೋ ಮನದಲ್ಲಿ ನೀ ಕೇಳು. ಅವರನ್ನು ಇವರನ್ನು ಕೇಳುವುದ್ಯಾಕೋ, ಅವರನ್ನು ಇವರನ್ನು ಕೇಳುವುದ್ಯಾಕೋ ಮನದಲ್ಲಿ ನೀ ಕೇಳು, ತಮ್ಮ ಮನದಲ್ಲಿ ನೀ ಕೇಳು. ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜೈ.